ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಮದ್ವಿ ಒಳಗ ಹೆಚ್ಚಾನ್ ಹೆಚ್ಚ ಡಿಸ್ಕಸ್ ಇವೇ ನಡಿತಾವ್ ನೋಡ್ರಿ. ಏನಪ್ಪಾ ಅಂದ್ರ, ನನಗ ಸಾದಾ ಸೀರಿ ಕೊಟ್ಟಾಳ, ಅಕ್ಕಿಗ್ ನೋಡಿ ಎಷ್ಟ್ ಚಲೋ ಕೊಟ್ಟಾಳ. ಅಕ್ಕಿಗ ನನ್ನ ವರ್ಕ್ ಇದ್ದಿದ್ ಕೊಟ್ಟಾಳ. ಶಿ, ನನಗರಿ ನನ್ ಸೀರಿ ಕಲರ್ ಇಷ್ಟ ಆಗ್ಲಿವ. ಏನ್ ಕಮ್ಮಂತಂದ ಅಕ್ಕಿ ಸವಾಯಿಗಳು. ನನಗಿಲ್ಲ ಚಿಕ್ಕಿ ಬಳಿ ಉಡೋದೈತಿ, ಇಚ್ಚಿಗಡ 5 ಡಜನ್, ಇಚ್ಚಿಗಡ 5 ಡಜನ. ಪಿಚ್ಚತ್ತ ಪ್ಲೇನ್ ಬಳಿ ಹಾಕ್ಯಾವ ಈ ಕಡ್ಯಾರು ಆ ಕಡ್ಯಾರು. ನಡ್ಯಾ ನೀನ. ತಮ್ ತಮ್ ತವ್ರ ಮನೆಯವ್ರಿಗೆ, ತಮ್ ತಮ್ ಇವ್ರಿಗೆ ತುಂಬಿದ ಆಯಾರ ಮಾಡ್ಯಾರ. ನಮಗ ಟ್ಯಾವಲ ಟೋಪಿ 100 ರೂಪಾಯಿ ಪಿಚ್ಚಡ ಸೀರಿ. ಅವ್ರಿಗ ನನ್ನ ಉಂಗುರ ಹಾಕ್ಯಾರ, ನಮಗ ಪಿಚ್ಚ. ಇವೆಲ್ಲ ಲಗ್ನ ಮಾಡ್ತಾವ ನೀನ? ನಿಮ್ ಕಡೆನೂ ಹಿಂಗೆ ಆತಾವೇನ್ರಿ ಲಗ್ನ? ನಮ್ಮ ಕಡೆಯರ್ ಹಿಂಗೆ ನೋಡ್ರಿ, ಬರೇ ಟ್ಯಾವೆಲ ಟೋಪಿ ಕಾಲಾಗ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಾವ. ಇಲ್ಲ ಪಾಪ ಬಡತಂದ ಲಗ್ನ ಮಾಡ್ತಿರ್ತಾರ. ಅವಕ್ ಒಂದ್ ಕಂಬ ಇರ್ತದ, ಒಂದ್ ಇರ್ತದ, ಒಂದ್ ಇರಲ್ಲ. ಹ್ಯಾಂಗಾರ ಇದ್ದಾರ್ದಾಗ ಅವ್ವ ಅಪ್ಪ ಅಕ್ಕಿ ಕಾಳು ಒಗ್ಯಾದ ಅವತ್ರಕ್ ಹತ್ತಿರ್ತದ. ಇವ್ತ್ರ ಶೆಟಿಲಿ ಒಂದಿನ ಬರಾದ ಹ್ಯಾಂಗಾರ ಅಲ್ಲಿ. ನನಗ್ ಜಂಪರೆ ಅಂತದಾಕ್ಯಾರ, ನನಗ್ ಬಳಿನೇ ಇಂತದಾಕ್ಯಾರ, ನನಗ್ ಅಂತದೇ ಮಾಡ್ಯಾರ, ನನಗ್ ಇಂತದೇ ಮಾಡ್ಯಾರ. ಏನೇನು ಅರ್ಬಿ ಇಲ್ಲಾರ ಬತಲೇ ಇದ್ದವ್ರಂಗ ಏನ್ ಮತ್ತೊಬ್ರ ಲಗ್ನ ಮೇಯ ಕೂತಿರ್ತಾವ ಇದ್ರ ಹೆಣ ಯಾತಲಿ. ಮತ್ತೇನತ್ತೀರಿ ಖರೇನಿ? ಮಳೆರಾಯ, ನಿನಗೆ ಎಲ್ಲಿ ಮಳೆಗಾಲದಾಗ ಸುಟ್ಟಿ ಗಿಟ್ಟಿ ಹೋಗೋದದ ಏನು? ನೀ ಏನ್ ಬ್ಯಾಸ್ಯಾಗೆ ಮೆರವಣಿ ತಕೊಳಕತ್ತಿದಲ್ಲ ಯಾಕ? ಪಾಪ ಬಡವ್ರು ಲಗ್ನ ಈಗಣ ಮಾಡ್ತಿರ್ತಾವ, ಚಂದ ಲಗ್ನ ಈಗಣ ಮಾಡ್ಬಿಡು. ಅದು ಬ್ಯಾಸ್ಗ್ಯಾಗೆ ಯಾವ ಲಗ್ನಗಳ್ನು. ನೀ ಏನ್ ಈಗೇ ಚಾಲೂ ಮಾಡಿದ್ಯಲ್ಲ? ನಮ್ಮ ಕಡೆ ಏನಾರ ತಪ್ಪಾಗಿತ್ತಂದ್ರ ಹೇಳ್ಬಿಡು ಕನಸನಾಗ ಬಂದು. ನಿಂದು ಒಳ್ಳೆ ತಿಂಡಿನೇ ಬಿಡಿಯಪ್ಪ. ನೋಡ್ರಲ್ಲ ಖರೇನಿ.
ಏ ಏಳು, ನಿಮ್ಮಪ್ಪ ಅಲ್ಲಿ ಒಳ ಮಕ್ಕೊಂಡವನು, ಎಬ್ಬಿಸಿ ಏನ್ರ ಉಣಸ್ರಿ ಅವನಿಗೆ. ಏಳು, ಒಂಜರ ಟಿಫಿನ್ ಗಿಫಿನ್ ಕಟ್ಕೆ ಕಳಸು. ಏಳ ತಂಗಿ ಏಳು.
ನೀ ಎದ್ ಮಾಡಲ್ಲ ಏ ಮಮ್ಮಿ?
ಮತ್ ಕೂತಿ ಮಾಡ್ದಿಲ್ಲ ನಿಮ್ಮ ಅಪ್ಪಗೆ ಏನ್ರ ಒಂಜರ ಹೊಟ್ಟಿ ಕೊಟ್ಟೆ ಇಲ್ಲ?
ಮಾಡೀನಿ, ತಿರ್ಗ್ಯಾಸಿ ಉಂಡು ಹೊಲಕ್ ಹೋಗ್ಯಾರ ಪಪ್ಪ.
ಮತ್ ಈಗ ನಿಮ್ಮಪ್ಪ ಹೊಲಕ್ ಹೋಗ್ ಬರಾನ ಹೇಳ್ಕೊತ ಕುಂದ್ರಬೇಡ. ಪಪ್ಪ ನಿನ್ ಬಗ್ಗೆ ಎಲ್ಲ ಮಾಮನ್ ಮುಂದೆ ಹೇಳೋಡ್ ಮಮ್ಮಿ, ಚಾಡ ಚುಚ್ಚಾವಣ ತೇಳ್ಕೆ.
ಮತ್ ಹೇಳಬಾರ್ದಲ್ಲ ಮಮ್ಮಿ, ನೀನು ಯಾಕೆ ಹೇಳ್ತೇವ್ರ ಮುಂದ?
ಮತ್ ಯಾರ ಮುಂದೆ ಹೇಳು, ಯಾರ ಮುಂದೆ ಹೇಳು ಹೇಳು, ನನ್ ದುಃಖ ಯಾರ ಮುಂದೆ ಹೇಳ? ನಿಮ್ ಮುಂದೆ ಹೇಳಿ ಏನಾರ ಉಪಯೋಗ ಅದೇನು? ನೀವು ಮೊದಲೇ ಊರಿಗೆ ಬಿಟ್ಟಿದ ಕೇಸ್ಗಳು ಇದ್ದೀರಿ ನೀವು. ಏನ್ ಕೋಣ ಬೆಳೆದಂಗ ಬೆಳೆದಿರಿ ಹೊಸ ಮಂದಿ ತೆಲಿಲಿ.
ಹಂಗಲ್ ಮಮ್ಮಿ, ನಾವ್ ನಿನ್ಗೆ ಹೇಳಾಗದು.
ಏನೋ ಅಲ್ಲಿ ಹೋಗಿ ಏನು ಹೇಳ್ಕೋಬೇಡ ನನಗ. ಏನು ಹೇಳ್ಬೇಡ, ಎದ್ದೇಳಿ ಇಲ್ಲಿ. ಮುಂಜಾನೆ ಹಿಡಿದು ಒಂದು ಕಪ್ ಚಾ ಗೊತ್ತಿಲ್ಲ, ಎಟ್ಟು ತಲಿ ನುಸುಲಾಗತ್ತದ. ಚಾ ಬಿಡು, ಒಂದು ಗಿಲಾಸ್ ನೀರು ಕೊಟ್ಟಿಲ್ಲ ನನಗೆ ಮುಂಜಾನೆ ಹಿಡಿದು ನೀನು. ಜರ ನೀನು ಸ್ವಲ್ಪ ಅಂತಃಕರಣ ಅನ್ನೋದು ಆದ ನಿನಗ? ಟೆನ್ಷನ್ ತೊಗೊಂಡ್ ತೊಗೊಂಡ್ ತೊಗೊಂಡು ತಲಿ ಹೊಳ್ಳಿಗತ್ತದ ನನಗ. ಅದ್ರಾಗ ಈ ಗಾಡಿಗಳದೊಂದು ಕಾಟ ಶೆಟಿಲಿ ಉತ್ತರದು.
ಅಂತ ಕಣನಂತದಿಲ್ಲ ಯವ್ವ, ಎಲ್ಲಿ ಮಕ್ಕಳು ಎಲ್ಲಿ ಗಂಡ. ನಿಮಗೇನ್ ಗೊತ್ತದ ಈ ಮನಿ ಕಾಲಾಗ, ಈ ಸಂಸಾರ ಕಾಲಾಗ ನಾ ಎಷ್ಟ್ ಸಕ್ರಿ ಪಾಯಸ ಮಾಡಿನತಿ.
ಸಕ್ರಿ ಪೈಸಾ ಅನ್ನಲ್ಲ ಅದಕ್ಕ, ಸಕ್ರಿಫೈಸ್ ಅತ್ತಾರ.
ನಿನಗೆ ಟಾಂಟ್ ಮಾಡ್ತಿ? ಹಾ, ಬಾಯನ್ ಹಲ್ಲು ತಗದ ನೀನು ಎಣಿಸಿ 32.
ಇರ್ಲಿ ಬಿಡು ಮಮ್ಮಿ, ಸಾರಿ.
ಇರ್ಲಿ ಹೋಗು. ಆ ಫ್ರಿಜ್ ಮ್ಯಾಗ ಬುಟ್ಟ್ಯಾಗ ನೀನ್ ರಾತ್ರಿ ಎರಡು ತಂಗಳ ಚಪಾತಿ ಅವ. ಆ ಬಡಿಗೆ ರೊಕ್ಕ ಬಲ್ಲಿ ಒಣಗಿ ತೊಗೊಂಬ. ನಿಮ್ಮ ಅಪ್ಪ ಬರದ್ರ ಪಟಕ್ಕನ ಉಣ್ತೀನಿ ನಾ, ಹೋಗು. ಅವ ಬರದ್ರೆ ಜರ ಎನರ್ಜಿ ಬರ್ತದ ನನಗೆ ಮತ್ತೆ ಜಗಳ ತೆಗಿಲಿಕ್ಕ.
ಮಮ್ಮಿ, ಪಾಪ ಬಂದ್ ಪಪ್ಪ.
ಏಯ್ ಇಲ್ಪ, ಮುಂಜಾನೆ ಹಿಡ್ದು ಮಮ್ಮಿ ಒಟ್ಟ ಊಟ ಮಾಡಿಲ್ಲ, ಸುಮ್ಮ ಮಕ್ಕೊಂಡ ಅಂತೇಳು. ಒಂದೇ ಏನಾರ ಹೇಳಿದ್ರೆ ನಾನು ಹೊಲ್ಲೆ ತೆಗಿತೀನಿ.